ನೋಡಿ, ನಾನು ಮೆಜೆಸ್ಟಿಕಲ್ಲಿದ್ದೀನಿ, ಬಿಎಂಟಿಸಿ ಬಸ್ ಸ್ಟಾಪಲ್ಲಿ. ಈಗ ಹಯಗ್ರೀವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಮೇಲ್ಗಡೆ ಏನೋ ಮೇಲ್ಗಡೆಯಿಂದ ಹೋದರೆ ಅದ್ರ ಮೇಲಿಂದ, ಬ್ರಿಡ್ಜ್ ಮೇಲಿಂದ ರೋಡ್ ದಾಟೋಕ್ಕಾಗಲ್ಲ ಅಂತ ಹೇಳಿದರು ಕಂಡಕ್ಟ್ರು. ಬಸ್ ನೋಡಿ ಎಷ್ಟು ಫಾಸ್ಟಾಗಿ ಬರ್ತಾವೆ ಅಂತ, ನೋಡಿ ಹೆಂಗೆ ಬರ್ತಾ ಇದ್ದಾವೆ ಅಂತ. ಅವ್ರನ್ನೆಲ್ಲ ತಪ್ಪಿಸಿ ಹಿಂಗೆ ಹೋಗ್ಬೇಕು. ಇಲ್ಲೇ ಮೆಜೆಸ್ಟಿಕಲ್ಲಿ ರೋಡ್ ಪಕ್ಕದಲ್ಲೇ, ಬಸ್ ಸ್ಟಾಪ್ ಹತ್ರದಲ್ಲೇ ಇದೆ ಹಯಗ್ರೀವ ದೇವಸ್ಥಾನ. ನಾನು ಬೆಳಗ್ಗೆ ಈಗ 8:45 ಬೆಳಗ್ಗೆನೇ ಬಂದಿದ್ದೀನಿ. ಅಲ್ಲಿ ಹೋದ್ಮೇಲೆ ಟೈಮಿಂಗ್ಸ್ ಎಷ್ಟೊತ್ತಿರುತ್ತೆ ಏನು ಅಂತ ಎಲ್ಲ ಹೇಳ್ತೀನಿ. ನೋಡಿ, ಈಗ ರೋಡ್ ದಾಟ್ತಾ ಇದ್ದೀನಿ. ಇದೇ ಮೆಜೆಸ್ಟಿಕ್ಕು. ಇದು ರೋಡ್ ದಾಟಿ ಈ ಕಡೆ ಸೈಡ್ ಹಿಂಗೆ ಬಂದರೆ ಹಯಗ್ರೀವ ದೇವಸ್ಥಾನ. ಇದೊಂದು ರೋಡ್ ಇದೆ ನೋಡಿ, ಇದೊಂದು ಚಿಕ್ಕ ರೋಡು, ಚಿಕ್ಕದಂದರೆ ದೊಡ್ಡದೇನೆ, ಬಟ್ ಈ ರೋಡ್ ದಾಟಿ ಇಲ್ಲಿ ಬಸ್ಸೆಲ್ಲ ಬುಕ್ಕಿಂಗ್ ಮಾಡ್ತಾ ಇರ್ತಾರಲ್ಲ, ಇಲ್ಲೇ ಹಯಗ್ರೀವ ದೇವಸ್ಥಾನ ಇದೆ. ಮಧ್ಯಾಹ್ನ 12 ಗಂಟೆಗೆ ಕ್ಲೋಸು. ನೋಡಿ, ಇದೇ ದೇವಸ್ಥಾನ. ನೋಡಿ, ಇದೇ ದೇವಸ್ಥಾನ, ಇದೇ ದೇವಸ್ಥಾನ ಎಂಟ್ರೆನ್ಸು, ಇದೇ ರೋಡು. ಈಗ ನಾನು ಆ ಕಡೆಯಿಂದ ಹೋಗಿ ಚಪ್ಪಲಿ ಬಿಟ್ಟು ಬರ್ತೀನಿ.
ಎಲ್ಲ ವಿಡಿಯೋ ಕಾಲೇ ಮಾಡ್ಕೊಬಿಡ್ತಾ ಇದೀಯಾ? ನನ್ನ ಹಿಡ್ದಾ?
ಹಾಂ.
ಓಹೋ, ದುಡ್ಡು ಎಣಿಸ್ತಾ ಇದ್ದೀನಿ.
ಹೌದಣ್ಣ. ಹೌದ್ರಾ? ಸರಿ ನೋಡಿ, ಅವಣ್ಣ ದುಡ್ಡು ಎಣಿಸ್ತಾ ಇದ್ದಾರಂತೆ. ಪರ್ಸಲ್ಲೂ ಇಟ್ಕೊಂಡು ತೋರಿಸ್.
ಯಾರಮ್ಮ?
ಇಲ್ಲಿ ನೋಡಿ, ಕಾಲು ತೊಳೆಯೋದಕ್ಕೆ ಎಷ್ಟು ನೀಟಾಗಿ ಶವರ್ ಥರ ಬರ್ತಾ ಇದೆ.
ಕಡೆ ಬಂದ್ರಮ್ಮ, ಮ್ಯಾಟ್ ಮೇಲೆ ತೊಳಿತೀಯಲ್ಲಮ್ಮ.
ಅಣ್ಣ, ಅದಕ್ಕೆ ಸಾರಿ, ಮ್ಯಾಟ್ ಮೇಲೆ ಗೊತ್ತಾಗಲಿಲ್ಲ, ಗಾಡಿದದು ಮ್ಯಾಟು.
ಹಾ.
ಎಷ್ಟು ನೀಟಾಗಿ ಶವರ್ ಥರ ಬರ್ತಾ ಇದೆ. ನಾನು ಶವರ್ ಥರ ಬರೋದು ನೋಡಿ ಖುಷಿಯಾಗಿ ಹೋಗಿ ಅವ್ರ ಗಾಡಿದು ಅದು. ಸಾರಿ, ನೋಡಿ ಈ ಕಡೆಯಿಂದನೇ ಹಿಂಗೆ ಹೋಗ್ಬೋದು, ಬಟ್ ಈ ಕಡೆಯಿಂದ ಹೋಗೋಣ. ಈಗ ಹೋಗ್ಬಿಟ್ಟು ಇಲ್ಲೇ ಪಕ್ಕದಲ್ಲೇ ಇರೋದು ಇದು, ಜಾಸ್ತಿ ದೂರ ಏನಿಲ್ಲ. ವಿಡಿಯೋ ಮಾಡ್ಬೋದೋ ಮಾಡಬಾರ್ದೋ ಗೊತ್ತಿಲ್ಲ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ನಾನು ಬಂದಿದ್ದು ಇದಕ್ಕೋಸ್ಕರ, ಹಾಲ್ ಟಿಕೆಟು ಪೂಜೆ ಮಾಡಿಸೋದಕ್ಕೆ. ಇಲ್ಲೆಲ್ಲರೂ ಹಾಲ್ ಟಿಕೆಟ್ ತಂದು ಪೂಜೆ ಮಾಡಿಸ್ತಾರೆ, ಪೆನ್ನು ಕೊಡ್ತಾರೆ ಈ ದೇವಸ್ಥಾನದಲ್ಲಿ. ಈಗ ಹೋಗ್ಬಿಟ್ಟು ಇದನ್ನು ಹಾಲ್ ಟಿಕೆಟು ಕೈಲಿ ಕೊಡೋಣ. ಎಲ್ಲಿ ಕೊಟ್ಟರೆ ಅಲ್ಲಿ ಕೊಡ್ತಾರೆ ಪೂಜೆ ಮಾಡೋಕ್ಕೆ. ಇಲ್ಲಿ ಬುಕ್ಕು ಪೆನ್ನು ಎಲ್ಲ ಕೊಡ್ತಾರೆ. ನೋಡಿ, ಇಲ್ಲಿ ಪೆನ್ನು ಸಿಗುತ್ತೆ, ಪೆನ್ನು ತೊಗೋಬೋದು. ಮತ್ತು ಇಲ್ಲಿ ಬುಕ್ಸ್ ಎಲ್ಲ ಇದೆ.
ಅದ್ಯಾಕೆ ಪುಟ್ಟ ಹಿಡಿತಾ ಇದ್ದೀರಾ?
ಇಲ್ಲಿ ರಾಮ ಫೋಟೋ ಇದೆ. ಯಾವಾಗ ಯಾವಾಗ ಯಾರ್ಯಾರು ಇಲ್ಲಿ ಅನ್ನೋದು ಇದೆ. ವಿಡಿಯೋ ಮಾಡಬಾರ್ದು ಅಂತ ಇದೆ, ಆದರೂ. ಹಾಯಗ್ರೀವ ದೇವಸ್ಥಾನ. ಇಲ್ಲಿ ಮಂತ್ರ ಇದೆ, ಅದನ್ನು 11 ಸಲ ಹೇಳ್ಕೊಂಡ್ರೆ ಓದ್ ಬರದೇ ಇರೋರ್ಗು ಓದ್ ಬರುತ್ತೆ ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿ ಇಲ್ಲೆಲ್ಲ ತುಂಬ ಮಾಹಿತಿ ಇದೆ, ಫೋನ್ ನಂಬರ್ ಇದೆ, ಮತ್ತು ದೇವಸ್ಥಾನದ ಟೈಮು ಬೆಳಗ್ಗೆ 8:30ರಿಂದ ಮಧ್ಯಾಹ್ನ 12 ಗಂಟೆವರೆಗೆ, ಸಾಯಂಕಾಲ 6 ಗಂಟೆಯಿಂದ 8 ಗಂಟೆವರೆಗೆ. ನೋಡಿದ್ರಲ್ವ? ಈಗ ನಾನು ದೇವಸ್ಥಾನದಲ್ಲಿ ಒಂದು ಪ್ರದಕ್ಷಿಣೆ ಹಾಕ್ತಾ ಇದ್ದೀನಿ. ಇಲ್ಲಿ ಏನೋ ಹಾಕಿದ್ದಾರೆ, ಏನಂತ ಸರಿಯಾಗಿ ಗೊತ್ತಿಲ್ಲ. ಇಲ್ಲಿ ಇದಿರ್ತೈತೆ, ಏನು ಹೇಳಿ, ತುಪ್ಪದ, ಜೇನುತುಪ್ಪದ ಅಭಿಷೇಕ ಇರುತ್ತೆ. ಅದರಲ್ಲಿ ಮಕ್ಕಳಿಗೇನೋ ಬರ್ಸಿರೆ, ನನಗೂ ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಇಲ್ಲಿಗೆ ಒಂದು ಪ್ರದಕ್ಷಿಣೆ ಮುಗೀತು. ಇನ್ನೊಂದು ಪ್ರದಕ್ಷಿಣೆ ನಮಸ್ಕಾರ ನೆಮ್ಮದಿಯಿಂದ ಹಾಕ್ತೀನಿ.